ಶ್ರೀರಾಘವೇಂದ್ರ ಗುರು ಸಾರ್ವಭೌಮ ಪರಿಮಳ ಗ್ರಂಥಕರ್ತ ಪರಮೋತ್ಸವಂ ಸರ್ವದುಃಖಧ್ವಂಸನಂ ಇಹ ಪರಸುಖ ಸಾಧನಸ್ಯ ಬೋಧನಂ ಪರಿಮಳ ಗ್ರಂಥ ಚಿಂತನಂ ಅಮೃತಸ್ಯೈವ ಪಾನಂ ಅಮೃತಸ್ಯೈವ ಪಾನಂ ಪರಿಮಳ ಗ್ರಂಥಕರ್ತ ಪರಿಮಳ ಗ್ರಂಥಕರ್ತ ಪರಿಮಳ ಗ್ರಂಥಕರ್ತ ಪರಿಮಳ ಗ್ರಂಥಕರ್ತ.
ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂರ್ಣಾಗಣ್ಯ ಗುಣೋದಾರ ಮೂರ್ತಯೇ ಪುಣ್ಯಕೀರ್ತಯೇ ನಮಃ ಶ್ರೀಪತಯೇ ಭಕ್ತದತ್ತ ಸ್ವಾನಂದ ಮೂರ್ತಯೇ. ಭಗವಂತನ ಚಿಂತನೆಯನ್ನು ನಾವು ಎಷ್ಟು ಮಾಡಿದ್ರೂ ಕೂಡ ಕಡಿಮೆ. ಭಗವಂತನನ್ನು ತಿಳಿಯಲಿಕ್ಕೆ ವೇದಗಳಿಂದ ಮಾತ್ರ ಸಾಧ್ಯ. ವೇದಗಳ ಅರ್ಥವನ್ನು ತಿಳಿಸುವುದಕ್ಕಾಗಿಯೇ ಬ್ರಹ್ಮಮೀಮಾಂಸಾ ಶಾಸ್ತ್ರವು ಹೊರಟಿದೆ. ಬ್ರಹ್ಮಮೀಮಾಂಸಾ ಶಾಸ್ತ್ರವನ್ನು ವ್ಯಾಖ್ಯಾನ ಮಾಡುವುದಕ್ಕಾಗಿಯೇ ಪರಿಮಳ ಗ್ರಂಥವು ಹೊರಟಿದೆ. ಪರಿಮಳ ಗ್ರಂಥದಲ್ಲಿ ಇರುವಂತಹ ಅತ್ಯಂತ ಕಠಿಣವಾದ ವಿಚಾರಗಳನ್ನು ಓದಲಿಕ್ಕೆ, ಅರ್ಥ ಮಾಡಿಕೊಳ್ಳಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ. ಆದ್ದರಿಂದ ಪರಿಮಳ ಗ್ರಂಥದ ಪ್ರವಚನವನ್ನು, ಅದರ ಗ್ರಂಥ ಚಿಂತನೆಯನ್ನು ನೇರವಾಗಿ ಕೊಡಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಇದು ಸತ್ಯ. ಆದರೂ ಪರಿಮಳ ಗ್ರಂಥ ಚಿಂತನೆ ಎಂಬ ಶೀರ್ಷಿಕೆಯ ಅಡಿಯಲ್ಲಿ ಅನೇಕ ವಿಚಾರಗಳನ್ನು ನಾನು ನಿಮ್ಮ ಮುಂದೆ ಹಂಚುತ್ತಾ ಇದ್ದೇನೆ. ಇದರ ಮುಖ್ಯ ಉದ್ದೇಶ ಏನು ಅಂತಂದರೆ, ಪರಿಮಳ ಗ್ರಂಥ ಅನ್ನುವಂತಹ ಒಂದು ಆಕರ್ಷಕ ಟೈಟಲ್ನಲ್ಲಿ ಆ ಪರಿಮಳ ಗ್ರಂಥ ಎಂಬ ಭಕ್ತಿಯ ನೆರಳಿನಲ್ಲಿ ಸ್ವಲ್ಪ ಸ್ವಲ್ಪ ವಿಚಾರಗಳನ್ನು ನೋಡ್ತಾ ಹೋಗೋಣ ಅಂತ ಅಷ್ಟೇ ವಿಚಾರ. ಪರಿಮಳ ಗ್ರಂಥದ ಒಂದು ಪದವನ್ನೂ ಕೂಡ ಓದಲಿಕ್ಕೆ, ಅರ್ಥ ಮಾಡ್ಕೊಳ್ಳಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ. ನಾನು ಅತ್ಯಂತ ಸ್ಪಷ್ಟವಾಗಿ ಸತ್ಯವಾದ ಮಾತುಗಳನ್ನು ನಿಮ್ಮ ಮುಂದೆ ಇಲ್ಲಿ ಇಡ್ತಾ ಇದ್ದೇನೆ. ಪರಿಮಳ ಗ್ರಂಥ ಚಿಂತನೆ ಭಾಗ 50, ಭಾಗ 51, ಒಟ್ಟು ನೂರಾರು ಭಾಗಗಳು ನಾ ಇಲ್ಲಿ ಹೇಳ್ಬೋದು. ಆದರೆ ನೀವು ಪರಿಮಳ ಗ್ರಂಥ ಇಟ್ಕೊಂಡು ನನ್ನ ಪ್ರವಚನ ಹಾಕ್ಕೊಂಡು ನೋಡ್ತಾ ಹೋದರೆ ಸಾಧ್ಯವೇ ಇಲ್ಲ, ಅದೆಲ್ಲೂ ಸಿಗಲ್ಲ ನಿಮಗೆ. ಪರಿಮಳ ಗ್ರಂಥದ ವ್ಯಾಖ್ಯೆಗಳಲ್ಲಿ, ವೇದದಲ್ಲಿ ಹಾಗೂ ಬ್ರಹ್ಮಮೀಮಾಂಸಾ ಶಾಸ್ತ್ರದಲ್ಲಿ ಅತ್ಯಂತ ಗಹನವಾದ ಗಂಭೀರವಾದ ವಿಚಾರಗಳಿದೆ. ಅದನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ನಮಗೆ ಹತ್ತಾರು ವರ್ಷ ಅಖಂಡವಾದ ಸಾಧನೆ ಬೇಕು, ಅಧ್ಯಯನ ಬೇಕು. ಅಂದರೆ ಮಾತ್ರ ಅದನ್ನು ನಾವು ಓದಲಿಕ್ಕೆ, ಅರ್ಥ ಮಾಡ್ಕೊಳ್ಳಿಕ್ಕೆ ಆಗುತ್ತೆ. ಏನೂ ಗೊತ್ತಿಲ್ಲದೆ ಇರೋರಿಗೆ ನಾವು ಅದನ್ನು ಹೇಳಲಿಕ್ಕೆ ಹೇಗೆ ಸಾಧ್ಯ?
ಈಗ ನನಗೆ CA, CS ಇವೆಲ್ಲ ಏನೂ ಗೊತ್ತಿಲ್ಲ ನನಗೆ. ಅದರಲ್ಲಿರುವಂಥ ವಿಚಾರಗಳನ್ನು ನೀವು ಅಲ್ಲಿರೋ ಲೆಕ್ಕಗಳನ್ನ ನೀವು ಹೇಳ್ತಾ ಹೋದರೆ ನಂಗೊಂಚೂರಾದರೂ ಅರ್ಥ ಆಗುತ್ತಾ? ನಂಗೆ ಅರ್ಥ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ತಾನೆ. ಅಥವಾ ಏನೋ ಒಂದು ದೊಡ್ಡ ಸೈನ್ಸ್ ವಿಚಾರ ಗಹನವಾಗಿದೆ, ಅದು ನನಗೆ ಹೇಳಿದ್ರೆ ನನಗೆ ಅರ್ಥ ಆಗುತ್ತಾ? ಆಗಲ್ಲ. ಹಾಗೆ ಪರಿಮಳ ಗ್ರಂಥ ವಿಚಾರ ನಿಮ್ಮ ಮುಂದೆ ಹೇಳಿದ್ರೆ ನಿಮ್ಗೆ ಏನೂ ಅರ್ಥ ಆಗಲ್ಲ, ಹಿಂದೆ ಅರ್ಥ ಆಗಲ್ಲ, ಮುಂದೆ ಅರ್ಥ ಆಗಲ್ಲ. ಭಗವಂತನ ಗುಣಗಳ ಬಗ್ಗೆ ಮುಖ್ಯವಾದ ಒಂದು ಗುಣಗಳನ್ನ ಇಟ್ಕೊಂಡು ಅಲ್ಲಿ ವಿಮರ್ಶೆಯನ್ನು ಮಾಡಿರ್ತಾರೆ, ಅದರ ಮೇಲೆ ವಿಚಾರಗಳು ನಡೆದಿರುತ್ತೆ. ನಾನು ಮುಖ್ಯವಾದ ಗುಣಗಳನ್ನು ಮಾತ್ರ ಇಲ್ಲಿ ಸ್ಪರ್ಶ ಮಾಡ್ತಾ ಹೋಗ್ತಾ ಇದ್ದೀನಿ. ಅಂದ ಮಾತ್ರಕ್ಕೆ ಇಲ್ಲಿ ಹೇಳ್ತಾ ಇರೋ ವಿಚಾರಕ್ಕೂ ಪರಿಮಳ ಗ್ರಂಥಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ತಿಳಿದುಕೊಳ್ಬೇಡಿ. ಸಂಬಂಧ ಇರುತ್ತೆ, ನಾವು ಅದು ಎಲ್ಲೋ ಸ್ವಲ್ಪ ಮಾತ್ರ ಸ್ಪರ್ಶ ಮಾಡಿರ್ತೀವಿ ಅಷ್ಟೇ. ಸಮುದ್ರವನ್ನು ಸಮುದ್ರದಲ್ಲಿ ಸ್ನಾನ ಮಾಡಿದ್ದೀವಿ ಅಂತ ಹೇಳ್ತೀವಿ. ಸಮುದ್ರ ನೀರು ಎಷ್ಟು ದೊಡ್ಡದು, ಅದನ್ನು ಸ್ನಾನ ಮಾಡಲಿಕ್ಕೆ ಸಾಧ್ಯವಾ? ಅದು ಕೇವಲ ದರ್ಶನ ಮಾತ್ರ. ಅಥವಾ ಈ ದಡದಲ್ಲಿ ಹೋಗಿ ಒಂದು ತಮಗೆ ನೀರು ಹಾಕ್ಕೊಂಡು ಸಮುದ್ರ ಸ್ನಾನ ಅಂತೀವಿ ಹೇಗೋ ಹಾಗೆ ಇದು ಕೂಡ ಅಷ್ಟೇ, ಬೇರೆ ಇನ್ನೇನೂ ಇಲ್ಲ. ಇದು ಪ್ರಾಸಂಗಿಕವಾಗಿ ಹೇಳಿರುವಂಥ ವಿಚಾರ. ಯಾಕೆ ಹೇಳಿದೆ ಅಂದರೆ, ವೇದಗಳಿಂದನೇ ನಾವು ದೇವರನ್ನು ತಿಳಿದುಕೊಳ್ಬೇಕು. ಆದರೆ ವೇದವನ್ನು ಮುಟ್ಲಿಕ್ಕೂ ನಮ್ಮಿಂದ ಸಾಧ್ಯ ಇಲ್ಲ, ಆರೋಗ್ಯ ತಪ್ಪುತ್ತೆ. ಒಬ್ಬ ರೋಗಿಯಾದವನು ಸಮುದ್ರ ಹೋಗಿ ಸಮುದ್ರ ಸ್ನಾನ ಮಾಡಿದ್ರೆ ಬೇಡ, ಬದರಿ ಕ್ಷೇತ್ರದಲ್ಲಿ ಅಲಕನಂದ ಇದೆ, ರೋಗಿ ನಡೆಯೋಕ್ಕೆ ಆಗ್ತಿಲ್ಲ, ಜ್ವರ ಬಂದಿದೆ ಅಂಥವನು ಹೋಗಿ ಅಲಕನಂದ ನದಿಯಲ್ಲಿ ಸ್ನಾನ ಮಾಡಿದ್ರೆ ಅವನು ಬದುಕ್ತಾನ? ಅಲಕನಂದ ತುಂಬ ಪವಿತ್ರ, ಅದಕ್ಕಿಂತ ಪವಿತ್ರವಾದದ್ದು ಇನ್ನೊಂದಿಲ್ಲ. ಹೌದು, ಆದರೆ ಆ ರೋಗಿಯಾದವನು ಅಲ್ಲಿ ಹೋಗಿ ಸ್ನಾನ ಮಾಡಲಿಕ್ಕೆ ಸಾಧ್ಯವಾ? ಶಕ್ತಿನೇ ಇಲ್ಲ ಅವನಿಗೆ. ಅಲ್ಲಿ ಮೊದಲು ಅಲ್ಲಿ ಇಳಿದು ಹೋಗಲಿಕ್ಕೆ ಆಗಲ್ಲ, ನೀರನ್ನು ಸ್ಪರ್ಶ ಮಾಡಲಿಕ್ಕಂತೂ ಸುತರಾಮ್ ಸಾಧ್ಯ ಇಲ್ಲ. ಆದರೂ ಬಲವಂತದಿಂದ ಹೋಗಿ ನಾನು ಸ್ನಾನ ಮಾಡ್ತೀನಿ ಅಂತ ಹೋಗಿ ಮುಳುಗಿದ್ರೆ ಅವನು ಅಲ್ಲೇ ತೇಲಿ ಹೋಗ್ತಾನೆ, ವಾಪಸ್ ಬರೋದೇ ಇಲ್ಲ. ಹಾಗೆ ಆಗಿದೆ ವೇದಶಾಸ್ತ್ರ ಅಲಕನಂದಾದ ಥರ. ಎಲ್ಲರೂ ಹೋಗಿ ಅಲ್ಲಿ ಸ್ನಾನ ಮಾಡಲಿಕ್ಕೆ ಆಗಲ್ಲ. ವೇದಶಾಸ್ತ್ರದಲ್ಲಿ ಶಕ್ತಿ ಇರಬೇಕು, ರೋಗ ಇರಬಾರ್ದು. ಏನು ರೋಗ ಅಂದ್ರೇನು ಅಂದರೆ ಸಂಸಾರ ರೋಗ. ಹಾಗಿದ್ರೆ ಎಲ್ಲಿ ಯಾರಿಗೂ ಓದ್ಲಿಕ್ಕೆ ಸಾಧ್ಯ ಇಲ್ವ ಸಂಸಾರಿಗಳಲ್ಲಿ ಅಂದರೆ ಕೆಲವರಿಗೆ ಆ ತಾಕತ್ತಿರುತ್ತೆ. ಅವರು ಸಂಸಾರದಲ್ಲಿದ್ದರೂ ಕೂಡ ಅವರು ಬಾಲ್ಯದಿಂದಲೇ ಅದಕ್ಕೆ ಟ್ರೈನಿಂಗ್ ತೊಗೊಳ್ತಾರೆ. ಆ ಟ್ರೈನಿಂಗ್ ಪ್ರಾರಂಭವನ್ನೇ ನಾವು ಉಪನಯನ ಅಂತ ಕರಿತೀವಿ. ನಾವು ಉಪನಯನ ಸಂಸ್ಕಾರ 7 ವರ್ಷದಲ್ಲಿ ಆಗಬೇಕು. ಆ ಕ್ಷಣದಿಂದ ವೇದಾಧ್ಯಯನ ಪ್ರಾರಂಭ ಆಗಬೇಕು. ಅದಕ್ಕೆ ಆದ ವಿಧಿವಿಧಾನಗಳಿವೆ, ಜೀನ್ಸಲ್ಲಿ ಬಂದಿರಬೇಕು ಅದೆಲ್ಲ. ಹೀಗೆಲ್ಲ ಇದೆ. ನಾವೇನೂ ಇಲ್ಲದೆ ಒಟ್ಟಿಗೆ 30-40 ವರ್ಷದಲ್ಲಿ ನಾನು ವೇದವನ್ನು ಓದ್ತೀನಿ ಅಂದರೆ, ಅಲಕನಂದದಲ್ಲಿ ಸ್ನಾನ ಮಾಡಿದ್ರೆ ಹೇಗೆ ನಾವು ಮರಳಿ ಬಾರದ ಪ್ರಪಾತದಲ್ಲಿ ಬೀಳ್ತೀವೋ ಹಾಗೆ ಇದೂ ಕೂಡ.
ಆದ್ದರಿಂದ ಹಠ ಮಾಡಬಾರ್ದು, ಕೈಗೆ ಎಟುಗದ್ದನ್ನು ಮುಟ್ಲಿಕ್ಕೆ ಹೋಗಬಾರ್ದು, ಸುಮ್ಮನೆ ದೂರದಲ್ಲೇ ಇರಬೇಕು. ಇಂಥವರಿಗೋಸ್ಕರವೇ ನಾನು ಇಲ್ಲಿ ಪರಿಮಳ ಗ್ರಂಥ ಚಿಂತನೆಯನ್ನು ಇಡ್ತಾ ಇದ್ದೀನಿ. ಇದರಲ್ಲಿ ಯಾವ ಬಾಧಕಗಳೂ ಇಲ್ಲ. ನಾನು ಇಲ್ಲಿ ಹೇಳ್ತಾ ಇರುವಂಥ ವಿಚಾರಗಳನ್ನು ತಿಳಿದುಕೊಂಡ್ರೆ ಯಾವ ಬಾಧಕವೂ ಇಲ್ಲ. ಮತ್ತು ನಿಮಗೆ ತುಂಬ ಒಳ್ಳೆಯ ವಿಷಯಗಳು ಕೂಡ ತಿಳಿಯುತ್ತೆ. ವಿಷಯಗಳನ್ನು, ಜ್ಞಾನವನ್ನು ಪಡೆದುಕೊಳ್ಳೇಬೇಕು, ವಿಷಯಗಳನ್ನು ತಿಳಿದುಕೊಳ್ಳಬೇಕು. ಇಲ್ಲದೇ ಇದ್ದರೆ ಜೀವನ ಸಾರ್ಥಕ ಆಗಲ್ಲ. ಹೊಟ್ಟೆ ಇದೆ, ಹೊಟ್ಟೆ ಇದ್ದ ಮೇಲೆ ಅದಕ್ಕೆ ಆಹಾರ ತುಂಬಿಸ್ಬೇಕು, ಇಲ್ಲಾಂದರೆ ನಾವು ಸತ್ತು ಹೋಗ್ತೀವಿ. ಹಾಗೆ ಮನಸ್ಸಿದೆ, ಬುದ್ಧಿ ಇದೆ, ಅದಕ್ಕೂ ಆಹಾರ ತುಂಬಿಸಬೇಕು. ಅದೇನು? ಅದುವೇ ತತ್ವಜ್ಞಾನ. ಇಲ್ಲಾಂದರೆ ಸತ್ತೋಗುತ್ತೆ ಅದು. ಹೇಗೆ ಈ ದೇಹ ಸತ್ತೋಗುತ್ತೋ ಹೊಟ್ಟೆಗೆ ಆಹಾರ ತುಂಬಿಸ್ಲಿಲ್ಲ ಅಂದರೆ ಮನಸ್ಸು ಬುದ್ಧಿಗಳು ಕೂಡ ಸತ್ತೋಗುತ್ತವೆ, ಮರಣವನ್ನು ಹೊಂದುತ್ತವೆ, ಜೀವನ್ ಮೃತವಾಗಿ ಇರುತ್ತೆ. ಇದ್ದರೂ ಕೂಡ ಜೀವನ ಏನು ಶಕ್ತಿ ಇರಲ್ಲ, ಜೀವನದಲ್ಲಿ ಸಾಧನೆ ಇರೋದಿಲ್ಲ. ಆ ಜ್ಞಾನವನ್ನು ತುಂಬಿಸಬೇಕು ಅಂತಂದರೆ ಇದೇ ಭಾರತಮಾಖ್ಯಾನಂ ಕೃಪಯಾ ಮುನಿನಾಕೃತಂ ಅಂತ ಮಹಾಭಾರತ, ರಾಮಾಯಣ, ಪುರಾಣಗಳು ಇದರಲ್ಲೆಲ್ಲ ಏನು ಹೇಳಿದ್ದಾರೆ ಅದನ್ನು ತಿಳ್ಕೊಳ್ಬೇಕು. ಪ್ರಯತ್ನಪೂರ್ವಕವಾಗಿ ನಾವು ತಿಳಿದುಕೊಳ್ಳಬೇಕು. ಆ ಜ್ಞಾನವನ್ನು ಪಡೆದು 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 ಹೊಟ್ಟೆ ತುಂಬಿಸಿದರೆ ಬುದ್ಧಿಗೆ ಮನಸ್ಸಿಗೆ ಪರಿಪುಷ್ಟವಾಗಿ ಬೆಳೆಯುತ್ತವೆ, ಒಳ್ಳೆ ಶಕ್ತಿ ಬರುತ್ತೆ. ಆವಾಗ ಮುಂದಿನ ಜನ್ಮದಲ್ಲಿ ನಮಗೆ ದೇವರು ಅಂತಹ ಸೌಭಾಗ್ಯವನ್ನು ನೀಡ್ತಾನೆ. ಈ ಜೀವಸ್ವರೂಪ ಇದೆಯಲ್ಲ, ಆ ಜೀವಸ್ವರೂಪದಲ್ಲಿ ಅದಕ್ಕೆ ಮೋಕ್ಷ ಆಗಬೇಕು ಅಂದರೆ ಅದಕ್ಕೆ ಒಳ್ಳೆ ಜನ್ಮಗಳು ಬರಲೇಬೇಕು. ಉಪನಯನಾದಿಗಳನ್ನು ಮಾಡಿಕೊಂಡು ಸಮಗ್ರವಾಗಿ ವೇದಾಧ್ಯಯನವನ್ನು ಮಾಡಿ ದೇವರನ್ನು ತಿಳಿದು, ಷಡಂಗಗಳು, ಬರೀ ವೇದ ಓದಿದ್ರೆ ಸಾಲಲ್ಲ, ಹಠ ಮಾಡಿ ವೇದ ಓದಬಹುದು, ಷಡಂಗಗಳ ಅಧ್ಯಯನ ಆಗಬೇಕಲ್ಲ. ಶಿಕ್ಷಾ, ವ್ಯಾಕರಣಂ, ಛಂದ, ನೀರು ಅದೆಲ್ಲ ಷಡಂಗಗಳನ್ನು ಅಧ್ಯಯನ ಮಾಡಿ ವೇದಾರ್ಥವನ್ನು ವಿಮರ್ಶೆ ಮಾಡಿ ಇದಮಿತ್ತಂ ಅಂತ ನಾವು ತಿಳಿದುಕೊಳ್ಬೇಕು. ಆಗ ಮೋಕ್ಷ ಆಗುತ್ತೆ. ಆದ್ದರಿಂದ ಜೀವಸ್ವರೂಪ ಅದು ಏನೇ ಆಗಿರಲಿ, ಒಂದು ಗಿಳಿ, ಒಂದು ಪಶು, ಒಂದು ಪಕ್ಷಿ, ಒಂದು ಸಿಂಹ, ಚಿರತೆ, ಆನೆ, ಇರುವೆ, ಏನು ಬೇಕಾದರೂ ಆಗಿರಲಿ, ಅದಕ್ಕೆ ದೇವರು ವೇದಾಧ್ಯಯನ ಮಾಡುವಂಥ ಒಂದು ಒಳ್ಳೆಯ ಜನ್ಮವನ್ನು ನೀಡ್ತಾನೆ. ಅವರು ವೇದಾಧ್ಯಯನವನ್ನು ಮಾಡಿ, ಈಗ ಒಂದು ಸಣ್ಣ ಗಿಳಿ ಅದೇ ಜೀವ ಅಂತ ಇಟ್ಕೊಳ್ಳಿ, ಅದಕ್ಕೆ ಮೋಕ್ಷಕ್ಕೆ ಹೋಗಬೇಕು. ಮೋಕ್ಷಕ್ಕೆ ಹೋದರೂ ಅದು ಗಿಳಿಯಾಗೇ ಇರುತ್ತೆ. ಆವಾಗ ನಮಗೆ ಈ ಎಲ್ಲ ಜನ್ಮಗಳು ಬರ್ತಾ ಹೋಗಬೇಕು. ಆಯಾ ಒಂದೊಂದು ಜನ್ಮದಲ್ಲಿ ಒಂದೊಂದು ಬಗೆಯ ವಿಧಿವಿಧಾನಗಳನ್ನು ದೇವರು ಅಪ್ಪಣೆ ಮಾಡಿದ್ದಾನೆ, ಅದರಂತೆ ನಾವು ನಡೆದುಕೊಳ್ಬೇಕು. ಆ ರೀತಿಯಲ್ಲಿ ನಾವು ದೇವರ ಬಳಿಗೆ ಹೋಗಲಿಕ್ಕೆ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡಬೇಕು. ಶಾಸ್ತ್ರ ಹೇಳಿದಂತೆ ಹೆಜ್ಜೆಯನ್ನೇ ಇಡಬೇಕು. ನಮ್ಮ ಬುದ್ಧಿಗೆ ತೋಚಿದಂತೆ ಈ ಹೆಜ್ಜೆ ಇಟ್ಟರೆ ಯಾವ ಪ್ರಪಾತದಲ್ಲಿ ಕಾಲು ಇಡ್ತೀವಿ ಅಂತ ನಮಗೆ ಗೊತ್ತಿಲ್ಲ. ಅದನ್ನು ಅರ್ಥ ಮಾಡಿಕೊಳ್ಳೋಣ, ದೇವರಿಗೆ ಶರಣಾಗತರಾಗೋಣ. ಇವತ್ತಿನ ಸಂಚಿಕೆಯಲ್ಲಿ ಇಷ್ಟನ್ನು ಮಾತ್ರ ಪೀಠಿಕಾ ರೂಪದಲ್ಲಿ ಹೇಳಿ, ಈ ಚಿಂತನೆಯನ್ನು ದೇವರಿಗೆ ಒಪ್ಪಿಸೋಣ. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀ ಪ್ರಾಣಪತಿನೇರಿತಃ ಯದವೋಚಮಹಂ ತೇನ ಪ್ರಿಯತಾಂ ಕಮಲಾಲಯ. ಶ್ರೀಕೃಷ್ಣಾರ್ಪಣಮಸ್ತು.